ಆ ಒಂದು ಕ್ಷಣ. ಲೇಖಕರು ರಾಮಮೂರ್ತಿ ಸೋಮನಹಳ್ಳಿ, ಮಂಗಳೂರು. ಅಧ್ಯಾಯ 14. ಸತೀಶ ಕೋಣೆಗೆ ಹೋಗಿ ಮಲಗಿದ. ಎಷ್ಟು ಹೊತ್ತಾದರೂ ನಿದ್ದೆ ಬರಲಿಲ್ಲ. ರಾಯರು ತನ್ನ ಮತ್ತು ಸುಜಿಯ ಪ್ರೀತಿಯ ಬಗ್ಗೆ ಅಡ್ಡ ಬರದೆ ರಾಜಿಯಾದರಲ್ಲ ಎಂಬ ಖುಷಿ ಇತ್ತಾದರೂ ಭವಿಷ್ಯ ನೆನೆದು ಭಯ ಆವರಿಸಿತು. ಎಷ್ಟೇ ಪ್ರಯತ್ನಿಸಿದರೂ ನಿದ್ದೆ ಬರಲಿಲ್ಲ. ಬಲವಂತವಾಗಿ ಕಣ್ಮುಚ್ಚಿ ನಿದ್ರಿಸಲು ಯತ್ನಿಸಿದ. ಅಪ್ಪ, ಅಮ್ಮ, ಅಣ್ಣ, ಅಕ್ಕ ಒಟ್ಟಿಗೆ ಕಣ್ಮುಂದೆ ಬಂದು ಹೋದರು. ಕಹಿ ಘಟನೆಗಳು ಅಲೆ ಅಲೆಯಾಗಿ ತೇಲಿ ಬಂದವು. ಸತೀಶ ಮತ್ತು ಅವನಣ್ಣ ವೆಂಕಿಗೆ ವಯಸ್ಸಿನಲ್ಲಿ ಅಷ್ಟೇನೂ ಅಂತರವಿರಲಿಲ್ಲ. ವೆಂಕಿ ಕೇವಲ 13 ತಿಂಗಳು ದೊಡ್ಡವನು. ಇಬ್ಬರೂ ಒಟ್ಟಿಗೆ ಆಡಿ ಬೆಳೆದರೂ ಆತ್ಮೀಯತೆಯಾಗಲಿ ಮುಗ್ಧ ಪ್ರೀತಿಯಾಗಲಿ ಅಷ್ಟೇನೂ ಇರಲಿಲ್ಲ. ಕಾರಣ ತಂದೆ ತಾಯಿಗಳ ನಡವಳಿಕೆ. ಅಣ್ಣ ತಮ್ಮಂದಿರನ್ನು ಹೋಲಿಸಿ ಹೀಯಾಳಿಸುವುದು, ಕಟು ಶಬ್ದಗಳಿಂದ ನಿಂದಿಸುವುದು ಪ್ರತಿನಿತ್ಯ ಇದ್ದೇ ಇರುತ್ತಿತ್ತು. ಸತೀಶ ಎಷ್ಟೇ ಒಳ್ಳೆಯ ಕೆಲಸ ಮಾಡಿದರೂ ಅದು ನಗಣ್ಯ, ಅಪ್ರಯೋಜಕ ಎಂಬ ಬಿರುದು, ಕೆಲಸಕ್ಕೆ ಬಾರದವನು. ವೆಂಕಿ ಬುದ್ಧಿವಂತ. ಅಪ್ಪ ಅಮ್ಮನ ಹೆಸರು ಉಳಿಸುತ್ತಿದ್ದಾನೆ ಎಂಬ ಭಾವನೆ ಮೂಡಿತು. ಅವನು ಪ್ರತಿಭಾವಂತ. ಓದಿನಲ್ಲಿ ಎಂದೂ ಹಿಂದೆ ಬಿದ್ದಿಲ್ಲ. ಅವನಾಯಿತು, ಓದಾಯಿತು. ವೆಂಕಿ ಶಾಲೆಯಲ್ಲಿ ಎಲ್ಲದರಲ್ಲೂ ಪ್ರಥಮ, ಡಿಸ್ಟಿಂಕ್ಷನ್ನಲ್ಲಿ ಉತ್ತೀರ್ಣನಾಗುತ್ತಿದ್ದ. SSLC, PUCಯಲ್ಲಿ ರ್ಯಾಂಕ್ ಗಳಿಸಿದ್ದ. ಮಾಧ್ಯಮದವರು ಮನೆ ಮುಂದೆ ಬಂದು ನಿಂತಾಗ ಪ್ರಭಾಕರ್ ರಾವ್ ಎದೆ ಉಬ್ಬಿಸಿ ಹೇಳಿಕೆ ಕೊಟ್ಟಿದ್ದರು. ಮಗನ ಫೋಟೋ ಜೊತೆಗೆ ತಮ್ಮ ಫೋಟೋ ನೋಡಿ ಉಬ್ಬಿ ಹೋಗಿದ್ದರು. ಪೇಪರ್ ತೆಗೆದುಕೊಂಡು ಹೋಗಿ ಕಚೇರಿಯಲ್ಲಿ ಎಲ್ಲರಿಗೂ ತೋರಿಸಿ ಸಂಭ್ರಮಪಟ್ಟಿದ್ದರು. ಪ್ರಾಧ್ಯಾಪಕರು ಹೊಗಳುವಾಗ ಪ್ರಭಾಕರ್ ರಾವ್ ಉಬ್ಬಿ ಹೋಗುತ್ತಿದ್ದರು. ಸರಸ್ವತಿಯವರು ಅಷ್ಟೇ. ಮಗನ ಸಾಧನೆ ಕೇಳಲು ಎರಡು ಕಿವಿಗಳು ಅವರಿಗೆ ಸಾಕಾಗುತ್ತಿರಲಿಲ್ಲ. ಅಕ್ಕಪಕ್ಕದವರ ಬಳಿ ಗುಣಗಾನ ಮಾಡದ ದಿನಗಳೇ ಇರಲಿಲ್ಲ. ಸತೀಶ ವೇಸ್ಟ್ ಬಾಡಿ, ಕೆಲಸಕ್ಕೆ ಬಾರದವ ಎಂಬಂತೆ ಬಿಂಬಿಸುತ್ತಿದ್ದರು. ವೆಂಕಿನ ನೋಡಿ ಕಲಿ, ನೀನು ಅವನ ಕಾಲು ಅಲ್ಲ ಬಾಲನೂ ಅಲ್ಲ, ಅವನ ಕಾಲು ಕೆಳಗೆ ಧುಮುಕಿಸಿ ಆಗಲಾದರೂ ಬುದ್ಧಿ ಚಿಗುರಬಹುದು. ಇದು ಅಪ್ಪ ಅಮ್ಮನ ದೈನಂದಿನ ಬೈಗುಳ, ದಡ್ಡ, ಮೂರ್ಖ ಎಂಬ ಪಟ್ಟ. ವೆಂಕಿಯ ತಲೆಯಲ್ಲಿ ಅದೇ ಭಾವನೆ ತುಂಬಿದ್ದರು. ಇದರಿಂದಾಗಿ ಅವನಿಗೆ ತಾನೇ ಮೇಲು ಎಂಬ ಅಹಂ. ತಾನು ಅತ್ಯಂತ ಬುದ್ಧಿವಂತನೆಂದುಕೊಂಡು ಬೀಗುತ್ತಿದ್ದ. ತನಗೇ ಹೆಚ್ಚಿನ ಪ್ರಾಶಸ್ತ್ಯ ಕೊಡಬೇಕೆಂದು ಬಯಸುತ್ತಿದ್ದ. ಸತೀಶನನ್ನು ನಿಂದಿಸಿ ಅಳಿಸಿ ಆನಂದ ಪಡುವುದರಲ್ಲಿ ಎಲ್ಲಿಲ್ಲದ ಖುಷಿ. ವೆಂಕಿ ಹೇಳಿದ್ದನ್ನು ಅಪ್ಪ ಅಮ್ಮ ಚಾಚೂ ತಪ್ಪದೆ ಪಾಲಿಸುತ್ತಿದ್ದರು. ಅವನು ಬಯಸಿದ ವಸ್ತುಗಳು ಅದೇ ದಿನ ಸಿಕ್ಕುತ್ತಿದ್ದವು. ಆದರೆ ಸತೀಶ ಪದೇ ಪದೇ ಗೋಗರೆಯಬೇಕಿತ್ತು. ಮಕ್ಕಳಲ್ಲಿ ತಾರತಮ್ಯ ಮಾಡುತ್ತಿದ್ದರು. ಅಪ್ಪ ಅಮ್ಮನ ಈ ತಾರತಮ್ಯ ನೋಡಿ ಅದೆಷ್ಟೋ ಬಾರಿ ಅತ್ತಿದ್ದ ಸತೀಶ ಒಂದೊಮ್ಮೆ ದುಃಖ ತಾಳಲಾರದೆ ಅತೃಪ್ತಿಯನ್ನು ಹೊರಹಾಕಿದ್ದ. ನೀವು ಒಲವಾರ ತೋರೋದು ನೋಡಿದ್ರೆ ವೆಂಕಿ ಮಾತ್ರ ನಿಮಗೆ ಮಗ, ನಾನು ಮಲಮಗನಿರಬಹುದು ಅನ್ಸುತ್ತೆ. ಮಗನ ಮಾತು ಕೇಳಿ ತಾಯಿ ಸರಸ್ವತಿಯವರು ಕಣ್ಣೀರು ಹಾಕಿದರು. ನಿನ್ನ ನಾಲಿಗೆ ಉದ್ದ ಆಯಿತು, ಹುಟ್ಟಿಲ್ಲ ಬೆಳೆದಿಲ್ಲ, ಇಂತಹ ಮಾತಾಡಲು ಎಷ್ಟು ಧೈರ್ಯ ನಿನಗೆ ಎಂದು ಕೋಪದಿಂದ ಬಾರಿಸಿದ್ದರು ಅಪ್ಪ. ಅಕ್ಕ ಪೂರ್ಣಿಮಾ ತನಗೆ ಯಾವುದೇ ಸಂಬಂಧವಿಲ್ಲದ ರೀತಿ ನಡೆದುಕೊಳ್ಳುತ್ತಿದ್ದಳು. ಅಪ್ಪ ಅಮ್ಮನಿಗೆ ಬೇಸರವಾಗದ ರೀತಿ ಇರಲು ನಿನಗೇನು ಕಷ್ಟ, ನೀನು ವೆಂಕಿ ತರಹ ಓದು, ಬೀದಿ ಸುತ್ತೋದು ಕಡಿಮೆ ಮಾಡು, ಆಗಾಗ್ಗೆ ಬುದ್ಧಿ ಹೇಳುತ್ತಿದ್ದಳು. ಅವಳ ದೃಷ್ಟಿಯಲ್ಲೂ ವೆಂಕಿ ಬುದ್ಧಿವಂತ, ಸತೀಶ ದಡ್ಡ, ಅಪ್ರಯೋಜಕ. ಮನೆಯವರು ಸ್ವಪ್ರತಿಷ್ಠೆಗಾಗಿ ಹಪಹಪಿಸುತ್ತಾ ತಮ್ಮ ತಮ್ಮಲ್ಲೇ ಭೇದ ಭಾವ ಮಾಡುವುದನ್ನು ನೋಡಿ ದುಃಖಿಸಿದ್ದ.
ನೊಂದು ಕಣ್ಣೀರು ಸುರಿಸಿದ್ದ ಸತೀಶ. ಅಪ್ಪನಿಗೆ ಮಕ್ಕಳಿಗಿಂತ ಸ್ವಪ್ರತಿಷ್ಠೆಯೇ ಮುಖ್ಯವಾಗಿತ್ತು. ಅಮ್ಮನೂ ಸಹ ಅದೇ ದಾರಿ ಹಿಡಿದಿದ್ದರು. ಎಲ್ಲರ ಮೇಲೂ ತಿರಸ್ಕಾರ ಭಾವನೆ ಮೂಡಿತು. ಸತೀಶನಿಗೆ ಎಲ್ಲರೂ ತನ್ನ ಶತ್ರುಗಳು ಎಂಬ ಭಾವನೆ ಮೂಡಿತು. ಕೆಲವೊಮ್ಮೆ ಭಾವುಕನಾಗಿ ಬದುಕಲೇಬಾರದು ಎಂದು ಆಲೋಚಿಸುತ್ತಿದ್ದ. ಅವನ ಬಗ್ಗೆ ಅವನಿಗೇ ಜಿಗುಪ್ಸೆ. ಅಣ್ಣ ತಮ್ಮಂದಿರು ದಾಯಾದಿಗಳಂತೆ ಬೆಳೆಯಲು ತಂದೆ ತಾಯಿಗಳೇ ನೀರೆರೆದು ಪೋಷಿಸಿದ್ದರು. ಅನಗತ್ಯವಾಗಿ ವೆಂಕಿಯನ್ನು ವೈಭವೀಕರಿಸಿ ಸತೀಶನನ್ನು ತುಚ್ಛವಾಗಿ ಕಾಣುತ್ತಿದ್ದರು. ಅದೊಂದು ದಿನ KR Puram Ganapati ಪೆಂಡಾಲ್ನಲ್ಲಿ ಆಯೋಜಕರು ಭಾವಗೀತೆ ಗಾಯನ ಸ್ಪರ್ಧೆ ಏರ್ಪಡಿಸಿದ್ದರು. ಸತೀಶನಿಗೆ ಹಾಡುವುದೆಂದರೆ ಪಂಚಪ್ರಾಣ. ಆದರೆ ಮನೆಯಲ್ಲಿ ಪ್ರೋತ್ಸಾಹ ಇರಲಿಲ್ಲ. ಸ್ನೇಹಿತರು ಹಾಡುವಂತೆ ಒತ್ತಾಯಿಸಿದರು. ರಮೇಶ, ರಂಗಸ್ವಾಮಿ, ನಟರಾಜ ಇನ್ನಿಲ್ಲದಂತೆ ಬಲವಂತ ಮಾಡಿದರು. ಅವರ ಒತ್ತಾಯದ ಜೊತೆಗೆ ಮನದ ತುಡಿತ ತಡೆಯಲಾಗಲಿಲ್ಲ. ಪೆಂಡಾಲಿನಲ್ಲಿ ಹಾಡಲು ನಿರ್ಧರಿಸಿದ. ಹಾಡಿ ದೊಡ್ಡ ಸಂಗೀತಗಾರ ಆಗಬೇಕಾಗಿಲ್ಲ, ಬಾಯಿ ಮುಚ್ಕೊಂಡು ಮನೇಲಿ ಬಿದ್ದಿರು, ಓದುವುದರ ಕಡೆ ಗಮನ ಕೊಡು, ಯಾವಾಗಲೂ ನೋಡಿದರೂ ಹಾಡು, ನಾಟಕ, ಕುಣಿತ ಅಪ್ಪ ರೇಗಿದರು. ಅದಕ್ಕೆ ಅಮ್ಮ ಸಹ ಧ್ವನಿಗೂಡಿಸಿದರು. ಸಿಕ್ಕಿದ ಅವಕಾಶವನ್ನು ವೆಂಕಿ ಬಿಡುತ್ತಿರಲಿಲ್ಲ. ಹಾಡ್ಕೊಂಡಿರಲಿ ಬಿಡಮ್ಮ, ಅವನು ಹಾಡಿ ತಾನ್ಸೇನಾಗಲು ಹೊರಟಿದ್ದಾನೆ, ಆದರೇನು ಮಾಡೋದು, ಆಸ್ಥಾನ ಸಂಗೀತಗಾರನಾಗಲು ಈಗ ರಾಜರೇ ಇಲ್ವಲ್ಲ ಕಿಚಾಯಿಸಿ ಗಹಗಹಿಸಿ ನಕ್ಕಿದ್ದ ವೆಂಕಿ. ಅಣ್ಣನ ಮಾತು ಕೇಳಿ ಕೋಪ ನೆತ್ತಿಗೇರಿತು. ಅಪ್ಪ ಅಮ್ಮ ಇರುವುದನ್ನು ಲೆಕ್ಕಿಸದೆ ಎರಡು ಬಾರಿಸಿದ್ದ. ಇದನ್ನು ನೋಡಿ ಪ್ರಭಾಕರ್ ರಾವ್ಗೆ ಸಿಟ್ಟು ತಡೆಯಲಾಗಲಿಲ್ಲ. ನನ್ನ ಕಣ್ಣು ಮುಂದೆ ವೆಂಕಿಗೆ ಹೊಡಿತೀಯ ರಾಸ್ಕಲ್ ಎಂದು ಬೆಲ್ಟಿನಿಂದ ಬಾರಿಸಿದರು. ಸತೀಶನ ಮನಸ್ಸು ಕಲ್ಲಾಗಿತ್ತು. ಅವರ ಬೈಗುಳ ಮನಸ್ಸಿಗೆ ನಾಟುತ್ತಿರಲಿಲ್ಲ. ಹಾಗೆ ಮೈ ಮೇಲೆ ಬಿದ್ದ ಪೆಟ್ಟು ಸಹ ಅವನಿಗೆ ತಾಗುತ್ತಿರಲಿಲ್ಲ. ದೇಹ ಮತ್ತು ಮನಸ್ಸು ಜಡ್ಡುಗಟ್ಟಿ ಹೋಗಿತ್ತು. ಅಪ್ಪ ಅಮ್ಮನ ಕಣ್ತಪ್ಪಿಸಿ ಗಾಯನ ಸ್ಪರ್ಧೆಯಲ್ಲಿ ಭಾಗವಹಿಸಿದ. ಸುಮಾರು 30 ಜನ ಸ್ಪರ್ಧಿಗಳಿದ್ದರು. ಎಲ್ಲರೂ ಚೆನ್ನಾಗಿ ಹಾಡುತ್ತಿದ್ದರು. ಸತೀಶನ ಸರದಿ. ಖುಷಿಯಿಂದ ಸ್ಟೇಜ್ ಹತ್ತಿ ಧೈರ್ಯದಿಂದ ಹಾಡಿದ. ನೆರೆದಿದ್ದವರು ಚಪ್ಪಾಳೆ ತಟ್ಟಿದರು, ಸೀಟಿ ಬಾರಿಸಿದರು. ಸ್ನೇಹಿತರಿಂದ ಒನ್ಸ್ ಮೋರ್ ಸತೀಶ ಎಂಬ ಕೂಗು. ಸಂತೋಷ ಮುಗಿಲು ಮುಟ್ಟಿತು. ಆ ಒಂದು ಕ್ಷಣ ಮನೆಯನ್ನು ಮರೆತಿದ್ದ. ಅಪ್ಪ ಅಮ್ಮನ ಮೂದಲಿಕೆ, ಹೊಡೆತ, ತಿರಸ್ಕಾರ ಭಾವನೆ ಯಾವುದೂ ನೆನಪಿಗೆ ಬರಲಿಲ್ಲ. ಅವನದೇ ಲೋಕದಲ್ಲಿ ವಿಹರಿಸಿದ್ದ ಸತೀಶ ಆ ಒಂದು ಕ್ಷಣ ಎಲ್ಲವನ್ನೂ ಮರೆತಿದ್ದ. ಫಲಿತಾಂಶಕ್ಕಾಗಿ ಕಾಯುತ್ತಿದ್ದ ಆ ಕ್ಷಣ ಬಂದಿತು. ಬಹುಮಾನ ಘೋಷಣೆ. ಮೊದಲ ಬಹುಮಾನ. ಎಲ್ಲರ ಕಿವಿಗಳು ತೀರ್ಪುಗಾರರ ಕಡೆ ಹೋಯಿತು. ನಿಶ್ಶಬ್ದ. ಸತೀಶನಿಗೆ ಹೃದಯದ ಬಡಿತ ಜೋರಾಗಿತ್ತು. ಮೊದಲ ಬಹುಮಾನ ಸತೀಶ. ಕಿವಿಗಳನ್ನು ನಂಬದೇ ಹೋದ. ಸತೀಶ ಸತೀಶ ಎಂದು ಪರಿಚಯದವರು, ಸ್ನೇಹಿತರು ಜೋರಾಗಿ ಕೂಗಿ ಕೇಳುತ್ತಿದ್ದರು. ಸತೀಶ ಓಡಿ ಹೋಗಿ ಬಹುಮಾನ ಪಡೆದ. ದೊಡ್ಡದಾದ ಸ್ಟೀಲ್ ತಟ್ಟೆ ನೋಡಿ ಖುಷಿಗೊಂಡ. ಸಭಿಕರತ್ತ ಕೈಬೀಸಿದ. ರಮೇಶ ಮತ್ತಿತರ ಸ್ನೇಹಿತರಿಗೆ ತೋರಿಸಿ ಸಂಭ್ರಮಿಸಿದ. ಅದೇ ಖುಷಿಯಿಂದ ಮನೆಗೆ ಓಡಿ ಹೋದ. ಅಕ್ಕ ಪೂರ್ಣಿಮಾಳನ್ನು ಕಂಡು ಹೆಮ್ಮೆಯಿಂದ ತೋರಿಸಿದ. ಕಂಗ್ರಾಟ್ಸ್ ಎಂದಷ್ಟೇ ಹೇಳಿ ತನ್ನ ಕೆಲಸದಲ್ಲಿ ತೊಡಗಿದಳು. ನಿರಾಸೆಯಾಯಿತು. ಅಪ್ಪನಿಗೆ ತೋರಿಸಿದ. ತೆಗೆದುಕೊಂಡು ರೈಯನೆ ಎಸೆದರು. ಸಂಭ್ರಮದಿಂದ ಬೀಗುತ್ತಿದ್ದ ಸತೀಶ ಕುಗ್ಗಿ ಹೋದ. ಆತನ ಉತ್ಸಾಹಕ್ಕೆ ತಣ್ಣೀರು ಎರಚಿದ್ದರು ಅಪ್ಪ. ಕಣ್ಣಿನಿಂದ ನೀರು ಧಾರಾಕಾರವಾಗಿ ಹರಿಯಿತು. ತನ್ನನ್ನು ಇವರ ಮಗನಾಗಿ ಯಾಕೆ ಹುಟ್ಟಿಸಿದೆ ದೇವರೇ ಎಂದು ಅಲವತ್ತುಕೊಂಡ. ಹಳೆ ಘಟನೆಗಳು ನೆನಪಾಗುತ್ತಿತ್ತು. ಅವನಿಗರಿವಿಲ್ಲದೆ ನಿದ್ರೆಗೆ ಜಾರಿದ. ನಾಳೆಗೆ ಮುಂದುವರಿಯುವುದು. ಓದಿ ಪ್ರೋತ್ಸಾಹಿಸಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.